ಎಲ್ಲೋರಾದ ಕೈಲಾಸನಾಥ ದೇವಾಲಯ ಎಂಟನೇ ಶತಮಾನದ ರಾಷ್ಟ್ರಕೂಟರ ಒಂದನೇ ಕೃಷ್ಣನಿಂದ ಸ್ಥಾಪಿತವಾದ ಎಲ್ಲೋರಾದಲ್ಲಿರುವ ಒಂದು ಅದ್ಭುತ ಮತ್ತು ಬೃಹತ್ ದೇವಾಲಯ. ಈ ದೇವಾಲಯ ಮೂವತ್ತೆರಡೂವರೆ ಮೀಟರ್ ಎತ್ತರವಾಗಿದೆ. ಸ್ನೇಹಿತರೆ, ಈ ದೇವಾಲಯ ಕೇವಲ ಒಂದೇ ಒಂದು ಶಿಲೆಯಿಂದ ನಿರ್ಮಿಸಲಾದ ಒಂದು ಅತ್ಯದ್ಭುತ ಕಲಾಕೃತಿ. ನಾವು ಯಾವುದಾದ್ರೂ ಒಂದು ಕಟ್ಟಡ ನಿರ್ಮಿಸಬೇಕಾದ್ರೆ ಕೆಳಗೆ ಒಂದು ಅಡಿಪಾಯ ಹಾಕಿ ನಂತರ ಕಟ್ಟೋಕೆ ಶುರು ಮಾಡ್ತೀವಿ. ಆದ್ರೆ ಈ ದೇವಾಲಯವನ್ನ ಮೇಲಿನಿಂದ, ಅಂದ್ರೆ ಆ ದೇವಾಲಯದ ಕಳಶದಿಂದ ಆರಂಭಿಸಿ ನಂತರ ದೇವಾಲಯದ ಕೆಳಗಡೆವರೆಗೆ ಕೆತ್ತಲಾಗಿದೆ. ಎಂಟನೇ ಶತಮಾನದಲ್ಲೇ ಒಂದೇ ಶಿಲೆಯಿಂದ ನಿರ್ಮಿಸಿದ್ದಾರೆ ಅಂದ್ರೆ ಅದು ಯಾವ ತಂತ್ರಜ್ಞಾನದಿಂದ ನಿರ್ಮಿಸಿರಬಹುದು? ನೂರ ಏಳು ಅಡಿಯ ಬೃಹದಾಕಾರದ ಈ ದೇವಸ್ಥಾನವನ್ನ ಬೇರೊಂದು ಶಿಲೆಯನ್ನ ಜಾಯಿಂಟ್ ಮಾಡದೆ ಒಂದೇ ಶಿಲೆಯಿಂದ ನಿರ್ಮಿಸಿದ್ದಾದ್ರೂ ಹೇಗೆ? ಸ್ನೇಹಿತರೆ, ಈ ದೇವಾಲಯವನ್ನ ಹೇಗೆ ಕಟ್ಟಲಾಗಿದೆ ಅಂದ್ರೆ, ಮೊಘಲ್ ದಾಳಿಕೋರ ಔರಂಗಜೇಬ ಆಕ್ರಮಣ ಮಾಡಿ ಈ ದೇವಾಲಯವನ್ನ ನಾಶ ಮಾಡಲಿಕ್ಕೂ ವಿಫಲವಾಗಿದ್ದ. ಹದಿನೇಳನೇ ಶತಮಾನದಲ್ಲೂ ನಾಶ ಮಾಡೋಕೆ ಸಾಧ್ಯವಾಗದ ಬಲಿಷ್ಠ ದೇವಾಲಯವನ್ನ ನಮ್ಮವರು ಎಂಟನೇ ಶತಮಾನದಲ್ಲಿ ನಿರ್ಮಿಸಿದ್ರು. ಸ್ನೇಹಿತರೆ, ಭಾರತದಲ್ಲಿ ಈಗಲೂ ಕೂಡ ಪ್ರಶಂಸೆಗೆ ಒಳಗಾಗೋ ಎಷ್ಟೋ ಕಲಾಕೃತಿಗಳು ನಮ್ಮ ಕನ್ನಡಿಗರದ್ದೇ. ನಮ್ಮ ಕನ್ನಡದ ಅರಸರು ಕೆತ್ತಿಸಿರುವ ಎಷ್ಟೋ ಕಲಾಕೃತಿಗಳು ನಮಗೆ ಕಾಣಸಿಗುತ್ತೆ.